ಬೀದರ್ನಲ್ಲಿ ಇವತ್ತು ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ನಾಡಿನ ಲಿಂಗಾಯತ ಮಠಾಧಿಪತಿಗಳು ಎಲ್ಲರೂ ಆಗಮಿಸಿದ್ದಾರೆ. ಪರಂ ಪೂಜ್ಯ ನಮ್ಮ ಗದಗ್ ಪೂಜ್ಯರು, ಇಳಕಲ್ ಪೂಜ್ಯರು, ಇವತ್ತು ಸಾಣೆಹಳ್ಳಿ ಪೂಜ್ಯರು, ಮತ್ತು ನಾಗನೂರು ಸ್ವಾಮೀಜಿಯವರು, ಇವರೆಲ್ಲರೂ ಪರಂ ಪೂಜ್ಯ ಬಸವಲಿಂಗ ಪಟ್ಟದೇವರ ಒಂದು ನೇತೃತ್ವದಲ್ಲಿ ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳು, ನಿಜಗುಣಾನಂದ ಮಹಾಸ್ವಾಮಿಗಳು, ಅನೇಕ ಮಠಾಧೀಶರು ಇಲ್ಲಿ ಪಾಲ್ಗೊಂಡು ನಮ್ಮ ಸರ್ಕಾರ ಹೋದ ವರ್ಷ ಏನು ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದಂಥದ್ದು, ಇದರ ನಿಮಿತ್ತ ರಾಜ್ಯದಾದ್ಯಂತ ಈ ಒಂದು ಮೆರವಣಿಗೆ ಮುಖಾಂತರ, ಪ್ರಚಾರದ ಮುಖಾಂತರ ಬಸವತತ್ವ, ಬಸವಣ್ಣನವರ ಸಂಸ್ಕೃತಿ ಏನಿದೆ, ಇದು ಇವತ್ತು ಸಾಮಾಜಿಕ ನ್ಯಾಯದ ಸಂಸ್ಕೃತಿ, ಮಾನವೀಯತೆ ಸಂಸ್ಕೃತಿ, ಕಾಯಕದ ಸಂಸ್ಕೃತಿ, ಜಾತ್ಯತೀತ ಸಂಸ್ಕೃತಿ, ಸಾಮರಸ್ಯದ ಸಂಸ್ಕೃತಿ, ಇಡೀ ವಿಶ್ವದಲ್ಲೇ ಅತ್ಯಂತ ಶ್ರೇಷ್ಠ ಸಂಸ್ಕೃತಿ ಅಂತ ಹೇಳಿದ್ರೆ ಇದು ನಮ್ಮ ಬಸವ ಸಂಸ್ಕೃತಿ ಅಂತ ಬಹಳ ಹೆಮ್ಮೆಯಿಂದ ಹೇಳಬಹುದು. ಸರ್ವರಿಗೂ ಸಮಬಾಳು ಸಮಪಾಲು ಅನ್ನುವಂಥ ರೀತಿಯಲ್ಲಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂಥದ್ದು ವಚನ ಸಾಹಿತ್ಯದ ಮುಖಾಂತರ. ಏನು ವಚನಗಳಿದ್ದಾವೆ ಅವು ಇವತ್ತಿಗೂ ಪ್ರಸ್ತುತ ಇದ್ದಾವೆ, ಹಿಂದೆನೂ ಪ್ರಸ್ತುತ ಇದ್ವು, ಮುಂದೆನೂ ಪ್ರಸ್ತುತವಾಗಿರ್ತವೆ. ಹೀಗಾಗಿ ಈ ವಚನಗಳೇನಿದ್ದಾವೆ ಇವೆಲ್ಲ ವಚನಗಳು ನಮ್ಮ ಮಕ್ಕಳಿಗೆ ಅಧ್ಯಯನ ಮಾಡಿಸಿ ಅದರಲ್ಲೆಲ್ಲವೂ ಇದೆ. ಪ್ರಶ್ನೆ ಇದೆ, ಉತ್ತರ ಇದೆ, ಸಮಸ್ಯೆ ಇದೆ, ಪರಿಹಾರನೂ ವಚನದಲ್ಲಿದೆ. ಇಡೀ ಜಗತ್ತಿನ ಎದುರುಗಡೆ ಇರುವಂಥ ಎಲ್ಲ ಸಮಸ್ಯೆಗಳಿಗೆ ವಚನ ಸಾಹಿತ್ಯ ದಿವ್ಯೌಷಧಿ ಇದೆ. ಎಲ್ಲ ಅನಿಷ್ಟಗಳು ದೂರ ಆಗಬೇಕು ಅಂತ ಹೇಳಿದ್ರೆ ಇದು ವಿಶ್ವ ಧರ್ಮ. ಆ ಒಂದು ದೃಷ್ಟಿಯಿಂದ ಎಲ್ಲರೂ ಬಸವ ತತ್ವವನ್ನು ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ನಮ್ಮ ವೈಯಕ್ತಿಕ ಜೀವನದಲ್ಲಿ ಅದರ ಪ್ರಕಾರ ನಾವು ನಡೆದಿವಿ ಅಂತ ಹೇಳಿದ್ರೆ ಸಮಾಜದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅಸಮಾನತೆ ಹೋಗ್ತದೆ, ಅಸ್ಪೃಶ್ಯತೆ ಹೋಗ್ತದೆ, ಸಮಾನತೆ ಬರ್ತದೆ, ಇವತ್ತು ಎಲ್ರಿಗೂ ಶಾಂತಿ ಸಿಗ್ತದೆ ಅನ್ನುವಂಥ ಒಂದು ಮಾತನ್ನು ಹೇಳಿ ಈ ಒಂದು ಅಭಿಯಾನಕ್ಕೆ ಯಶಸ್ಸು ಸಿಗಲಿ ಅಂತೇಳಿ ಹೇಳಿ ಹಾರೈಸುತ್ತೇನೆ. ಮಾನ್ಯ ಬಸವರಾಜ್ ದನ್ನೂರವರು, ಮಾನ್ಯ ಬಾಬು ಒಲಿಯವರು, ಈ ಒಂದು ಸಮಿತಿಯವರೆಲ್ಲರೂ ಬಹಳ ಶ್ರಮ ಮಾಡಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ.